ನೆಕ್ಸ್ಟ್ ಪ್ಯಾಟರ್ನ್ ನೋಡ್ತೀರಂದರೆ ಚೆಕ್ಸ್ ಟೈಪ್ ಕಾನ್ಸೆಪ್ಟ್ ಇರೋದು, GPO ಅಲ್ಲಿ ಕಾನ್ಸೆಪ್ಟ್ ಆಗಿದೆ. ಅದ್ರ ಮೇಲೆ ಆ ಪ್ಯಾಟರ್ನ್ ನೋಡಿ, ಆ ಪ್ಯಾಟರ್ನ್ಸ್ ಕಾನ್ಸೆಪ್ಟ್ ರೇಂಜ್ ವೈ ಆರ್ಟಿಕಲ್ಗಳು ಇದೆ. ಲೋ ರೇಂಜಲ್ಲಿ ನಿಮಗೆ ಪ್ರಿಂಟರ್ಸ್ ಮೇನ್ ಇರೋದು ಪ್ರಿಂಟ್ಸ್ ಮೇಲೆ. ಅದರಲ್ಲಿ ಸಬೂರಿ ಪ್ರಿಂಟ್ ಆಗಲಿ, ಇಲ್ಲಾಂದರೆ ಬಂದೇಜ್ ಪ್ರಿಂಟ್ ಆಗಲಿ, ಅಂದರೆ ಇಲ್ಲಿ ಯಾವ ರೀತಿ ಪ್ರಿಂಟ್ಸ್ ಬೇಕಾಗಿದೆ ನಿಮಗೆ ನೈಟೀಸಲ್ಲಿ ನಮ್ಮ ಹತ್ರ ಎಲ್ಲ ಪ್ರಿಂಟ್ಸು ಮತ್ತು ಡಿಸೈನ್ಸ್ಗಳು ಅಲ್ಲಿ ನೈಟಿ ಸಿಗಿದ್ರೆ. ಅದರಲ್ಲಿ ವಿತ್ ಪಾಕೆಟ್ ಆರ್ಟಿಕಲ್ಗಳು, ವಿತ್ ಪಾಕೆಟ್ ಬರೋದು ಅದರಲ್ಲಿ. ಆ ರೀತಿ ಪ್ಯಾಟರ್ನ್, ಆ ರೀತಿ ಕಾನ್ಸೆಪ್ಟ್ ಅಂದರೆ ಆ ರೀತಿ ಫ್ಯಾನ್ಸಿ ಆರ್ಟಿಕಲ್ 2 ಪೀಸಲ್ಲಿ ಇವಾಗ ನಡೀತಾ ಇದೆ. ಆ ರೀತಿ ಪ್ಯಾಟರ್ನ್ಸ್ 2 ಪೀಸ್ 3 ಪೀಸಲ್ಲಿ ಅದು ಪ್ಯೂರ್ ಕಾಟನ್ ಬೇಸ್ ಮೇಲೆ ಆರ್ಟಿಕಲ್ಗಳು. ಅದು ಎಲ್ಲ set wise bunch to bunch purchase ಮಾಡಬೇಕು. ಎಲ್ಲ ಆರ್ಟಿಕಲ್ಗಳು ಸೆಟ್ ಟು ಸೆಟ್. ನಮ್ಮ ಕಂಪ್ನಿ ಅಲ್ಲಿ ಐಟಮ್ ಬಂದ ಮೇಲೆ ಯಾವ ರೀತಿ ಪ್ಯಾಟರ್ನ್ಸ್ ಇರುತ್ತಂದರೆ ಅದನ್ನು ನಾನು ತೋರಿಸ್ತೀನಿ. ಅಂದರೆ ಇವಾಗ ಅದು ಐಟಮ್ ರೆಗ್ಯುಲರ್ ಪಾರ್ಟಿ ಇದೆ, ಅವ್ರಿಗೆ ಫಾರಿನ್ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀನಿ. ಪ್ಯಾಕಿಂಗ್ ಸಿಸ್ಟಮ್ ಹೆಂಗಿದೆ, ಪ್ಯಾಕಿಂಗ್ ಹೆಂಗಾಗ್ತಾ ಇದೆ, ರೆಗ್ಯುಲರ್ ಕವರ್ ಪ್ಯಾಕಿಂಗ್, ಅದ್ರ ಮೇಲೆ ಜಿಪ್ ಕವರ್ ಪ್ಯಾಕಿಂಗಲ್ಲಿ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಸಿದ್ಧಾರ್ಥ್ ಶ್ರೀ ಸವಾಲಿಯ ಸಿಲ್ಕ್ಸ್ ಆ್ಯಂಡ್ ಮಿಲ್ಸಿಂದ ರೆಗ್ಯುಲರ್ ವೀಡಿಯೋ ತೊಗೊಂಡು ಬರ್ತಾನೆ ಇದ್ದೀನಿ. ಆಫರ್ಸ್ ಆರ್ಟಿಕಲ್ ತುಂಬ ಬೇಜಾನಾಗ ಐಟಮ್ಗಳು ಬಂದಿದೆ, ಅದನ್ನು ನಾನು ವೀಡಿಯೋ ತೊಗೊಂಡು ಬಂದಿದ್ದೀನಿ. ಈ ಸಲ ನೈಟೀಸಲ್ಲಿ ಏನು ವೆರೈಟಿ ಬಂದಿದೆ, ಅದರಲ್ಲಿ ಫ್ಯಾನ್ಸಿ ಆಗಲಿ ಇಲ್ಲಾಂದರೆ ರೆಗ್ಯುಲರ್ ಐಟಮ್ ಬೇಸ್ ಮೇಲೆ ಆಗಲಿ, ಆ ರೀತಿ ಪ್ಯಾಟರ್ನ್ಸ್ ತೊಗೊಂಡು ಬಂದಿದ್ದೀನಿ. ರೆಗ್ಯುಲರ್ ರೇಂಜ್ ನಾನು ಹೇಳ್ತೀನಿ 675 ರುಪೀಸಿಂದ ಸ್ಟಾರ್ಟಿಂಗ್ ಇರುತ್ತೆ. ಈ ಸಲನೇ 75 ರುಪೀಸಿಂದಾನೇ ನೈಟೀಸ್ ಕಾನ್ಸೆಪ್ಟ್ ನಮ್ಮ ಹತ್ರ ಸ್ಟಾರ್ಟ್ ಆಗುತ್ತೆ. ಬಟ್ ಈ ಸಲ ಸ್ವಲ್ಪ ಡಿಫ್ರೆಂಟ್ ಮತ್ತು ಫ್ಯಾನ್ಸಿ ಐಟಮ್ ತೋರ್ಸೋಣ. ನಾನು ಆ ರೀತಿ ಪ್ಯಾಟರ್ನ್ಸು ಮತ್ತು ಕಾನ್ಸೆಪ್ಟ್ ತೊಗೊಂಡು ಬಂದಿದ್ದೀನಿ ನೋಡಿ. ಡಿಸೈನರ್ ಮತ್ತು ಫ್ಯಾನ್ಸಿ ಸ್ಲೀವ್ಸಲ್ಲಿ ಪ್ಯೂರ್ ನೆಟ್ ಮೇಲೆ GPO less ಕಾನ್ಸೆಪ್ಟಲ್ಲಿ ನೆಟ್ಟಲ್ಲಿ ಇರೋದು ಅದು ಸ್ಲೀವ್ಸು ವಿತ್ ಚೈನಲ್ಲಿ ಕಾನ್ಸೆಪ್ಟು, ಚೈನ್ ಟೈಪ್ ಕಾನ್ಸೆಪ್ಟ್. ಆ ರೀತಿ ಪ್ಯಾಟರ್ನ್ಸ್ ಡಿಸೈನರ್ ಕಾನ್ಸೆಪ್ಟ್ ಆಗಲಿ, ಇಲ್ಲಾಂದರೆ ರೆಗ್ಯುಲರ್ ಬೇಸ್ ಮೇಲೆ ನೈಟಿಗಳು ಆಗಲಿ, ಅದರಲ್ಲಿ ನಮ್ಮ ಹತ್ರ ರೆಗ್ಯುಲರ್ಸ್ ಐಟಮ್ಗಳು ಇಲ್ಲಾಂದರೆ ಆ ರೀತಿ ಫ್ಯಾನ್ಸಿ ಆರ್ಟಿಕಲ್ 2 ಪೀಸಲ್ಲಿ ಇವಾಗ ನಡೀತಾ ಇದೆ. ಆ ರೀತಿ ಪ್ಯಾಟರ್ನ್ಸ್ 2 ಪೀಸ್ 3 ಪೀಸಲ್ಲಿ ಆ ರೀತಿಯೇ ನಮ್ಮ ಹತ್ರ ಬೇಜಾನಕ್ಕೆ ಕಾನ್ಸೆಪ್ಟ್ ಇರೋದು. ರೆಗ್ಯುಲರ್ ಕಾಟನ್ ಬೇಸ್ ರೇಂಜಲ್ಲಿ ರೆಗ್ಯುಲರ್ ಸೇಲ್ ಆಗೋ ಐಟಮ್ ಮಾತ್ರ ಎಷ್ಟೋ 80 ರುಪೀಸಿಂದ ಆ ರೀತಿ ಪ್ಯಾಟರ್ನ್ಸು, ಡಿಸೈನರ್ ಕಾನ್ಸೆಪ್ಟು, ಆ ಪ್ಯಾಟರ್ನ್ಸ್ ಕಾನ್ಸೆಪ್ಟು ರೆಗ್ಯುಲರ್ ಬೇಸ್ ಮೇಲೆ ನಮ್ಮ ಹತ್ರ ಸಿಗ್ಬಿಡುತ್ತೆ. ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನಮ್ಮ ಹತ್ರ ಬೇಜಾನಾಗೆ ಇದೆ. ಬಟ್ ಫ್ಯಾನ್ಸಿ ಐಟಮ್ ಏನೇನು ಇರೋದು ಈ ಸಲ ಅದೇ ತೊಗೊಂಡು ಬಂದಿದ್ದೀನಿ ನಾನು. ಬರೀ ನೈಟೀಸಲ್ಲಿ ನಮ್ಮ ಹತ್ರ ನೀವು ನೋಡ್ತೀರಾ ಅಂದರೆ 200 ರೂಪಾಯಿ ಒಳಗಡೆ ನಾನು 220 ಡಿಸೈನ್ ಕೊಡ್ತೀನಿ ನಿಮಗೆ. 75 rupees, 80, 85, 90, 95, 96 ಆ ರೀತಿ ನಾನು ರೇಂಜ್ ಸೆಟ್ ಮಾಡ್ಕೊಂಡು ಬಂದಿದ್ದೀನಿ. ಪ್ಯಾಟರ್ನ್ಸ್ ಎಷ್ಟು ಎಷ್ಟು ಇದನ್ನು ನೀವು ನೋಡ್ತೀರಾ ಅಂದರೆ ಅದು ಪೂರ್ತಿ ಐಟಮ್ಗಳು ನೈಟೀಸಲ್ಲಿ ಅಷ್ಟೊಂದು ವೆರೈಟಿ, ಆ ರೀತಿ ಕಾನ್ಸೆಪ್ಟ್ಗಳು ಮತ್ತು ಆರ್ಟಿಕಲ್ಗಳು ನಮ್ಮ ಹತ್ರ ರೆಗ್ಯುಲರ್ ಬೇಸ್ ಮೇಲೆ ಅವೈಲೇಬಲ್ ಇರೋದು. ನೆಕ್ಸ್ಟ್ ಕಾನ್ಸೆಪ್ಟ್ ಬರುತ್ತೆ, ಅದರಲ್ಲಿ print chart, colour chart, concept wise ಆರ್ಟಿಕಲ್ಗಳು pure cotton base ಮೇಲೆ. ತುಂಬ ಜನ ಇವಾಗ ಆಲ್ಮೋಸ್ಟ್ ನೈಟೀಸಲ್ಲಿ ಜಾಸ್ತಿ ಪ್ರಿಫರ್ ಮಾಡೋದು ಕಾಟನ್ ಬೇಸ್ ಮೇಲಿನ ಆರ್ಟಿಕಲ್ಗಳು ಇರುತ್ತೆ. ಆ ರೀತಿ ಪ್ಯಾಟರ್ನ್ಸು, ಆ ರೀತಿ ಕಾನ್ಸೆಪ್ಟ್ ಪ್ರತಿಯೊಂದು ಆರ್ಟಿಕಲ್ಗಳಿಗೆ ಅಲ್ಲಿ ನಮ್ಮ ಕಂಪ್ನಿದು ಟ್ಯಾಕ್ಸ್ ಸಿಸ್ಟಮ್ ಇರುತ್ತೆ. ಯಾವುದು ಆರ್ಟಿಕಲ್ ತಗೊಳ್ತೀರಾ ಅಂದರೆ ನಮ್ಮ ಕಂಪ್ನಿದು ಲೋಗೋ ಜೊತೆಗೆ ಟ್ಯಾಕ್ಸ್ ಸಿಸ್ಟಮ್ ಇರುತ್ತೆ. ಯಾಕೆ ಅಜಿತ್ ಝೋನ್ ಬ್ರ್ಯಾಂಡೆಡ್ ಕಂಪ್ನಿ ಯಾರು ಬರ್ತಾ ಇದ್ದಾರೆ ಟ್ಯಾಕ್ಸ್ ಸಿಸ್ಟಮಲ್ಲಿ ರೇಂಜ್ ಇರೋದು ನಮ್ಮ ಹತ್ರ. ಅದು ನೆಕ್ಸ್ಟ್ ನೀವು ಪ್ಯಾಟರ್ನ್ ನೋಡ್ತೀರಾ ಅಂದರೆ ಪೂರ್ತಿ ಡಿಸೈನ್ ಥ್ರೆಡ್ ವರ್ಕಲ್ಲಿ ಕಾನ್ಸೆಪ್ಟ್ ಇರೋದು, 3 ಬಟನ್ಸ್ ಕಾನ್ಸೆಪ್ಟ್ ಆಗಿದೆ. ಅದರಲ್ಲಿ ಸೈಜಸ್ ವೈಸ್ ಫ್ರೀ ಸೈಜ್ ಇರೋದು. ಅದರಲ್ಲಿ L, XL, XXL ಎಲ್ಲ ಫ್ರೀ ಸೈಜ್, ಒಂದೇ ಸೈಜಿಂದ ನೀವು ಮೇಂಟೈನ್ ಮಾಡ್ಬೋದು. ಯಾಕೆ ನಾನು ಫರ್ಮಾ ಮೇನ್ ಇರೋದು ಕಟ್, ಅದು ನಾನು ಎಕ್ಸಾಕ್ಟಾಗೆ ಕೊಡ್ತೀನಿ. ಜನ ಹೇಳ್ತಾರೆ ಒಂದು ನೈಟಿ 75 ರುಪೀಸ್ದು XL, XXL, 3XL ಆಗತ್ತೆ. ಬಟ್ ಜನ ಹತ್ರ ಬಂದ ಮೇಲೆ ಅದು ಯೂಸ್ ಆಗಲ್ಲ. ಬಟ್ ಆ ರೀತಿ ಪ್ಯಾಟರ್ನ್ಸು ನಿಮಗೆ ಲೈವ್ ಆಗಿ ತೋರಿಸ್ತಾ ಇದ್ದೀನಿ. ಫುಲ್ ಫ್ರೀ ಸೈಜಲ್ಲಿನೇ ಕಾನ್ಸೆಪ್ಟ್ ಬರೋದು ನಮ್ಮ ಹತ್ರ. ಮತ್ತು ನೆಕ್ಸ್ಟ್ ಪ್ಯಾಟರ್ನ್ ಫ್ಯಾನ್ಸಿ ಪ್ಯಾಟರ್ನಲ್ಲಿ ನಮ್ಮ ಹತ್ರ ಏನೇನು ಆರ್ಟಿಕಲ್ ಇರೋದು ನೀವು ನೋಡ್ತೀರಾ ಅಂದರೆ ಆ ರೀತಿ ಕಾನ್ಸೆಪ್ಟ್ ನೋಡಿ. ಪ್ಯಾಟರ್ನ್ಸ್ ಡಿಸೈನ್ಸು ವಿತ್ ಸ್ಲೀವ್ಸಲ್ಲಿ 2 ಪೀಸ್ 3 ಪೀಸ್ ಕಾನ್ಸೆಪ್ಟಲ್ಲಿ ನೀವು ನೋಡ್ತೀರಾ ಅಂದರೆ ಅದರದ್ದೇನು ಸೇಮ್ ಪ್ರಿಂಟ್ ಕಾನ್ಸೆಪ್ಟ್ ಸೇಮ್ ಇರೋದು, ಬಟ್ ಡಿಸೈನ್ ಪ್ಯಾಟರ್ನ್ ಅದರಲ್ಲಿ ನಾನು ಕೆಳಗಡೆ ಪ್ಯಾಂಟ್ ಕೊಟ್ಬಿಟ್ಟಿದ್ದೀನಿ, ಅದು ಆ ರೀತಿ ಕಾನ್ಸೆಪ್ಟ್ ಇರೋದು. ಪ್ಯಾಟರ್ನ್ಸು ಡಿಸೈನ್ಸ್ ಮ್ಯಾನ್ ಮಾರ್ಕೆಟಲ್ಲಿ ಟ್ರೆಂಡಲ್ಲಿ ನಡೀತಾ ಇದೆ ಕಾನ್ಸೆಪ್ಟ್ ಡಿಸೈನ್ಸ್ಗಳು. ಅದೇ ಅಜಿತ್ ಝೋನ್ ಮೇಂಟೈನ್ ಮಾಡಿ ಹೋಗ್ತಾ ಇದ್ದಾರೆ. ಅಜಿತ್ ಝೋನಲ್ಲಿ ಪ್ರತಿಯೊಂದು ಒಂದು ವಾರ ಅಲ್ಲಿ 20ರಿಂದ 30 ಡಿಸೈನ್ ನೈಟಿ ತಗೊಳ್ತೀರಂದರೆ ನೈಟೀಸಲ್ಲಿ, ಸಾಡಿ ತಗೊಳ್ತೀರ ಅಂದರೆ ಸಾಡಿಯಲ್ಲಿ, ಕುರ್ತಿ ಬೇಕಾಗಿದೆ ಕುರ್ತಿಯಲ್ಲಿ, ಮತ್ತು ಬಾಟಮ್ ವೇರ್ಸ್ ಬೇಕಾಗಿದೆ ಅಂದರೆ ಬಾಟಮ್ ವೇರ್ಸಲ್ಲಿ ಎವ್ರಿ ಒನ್ ವೀಕಲ್ಲಿ ನಮ್ಮ ಹತ್ರ 20ರಿಂದ 30 ಡಿಸೈನ್ಸ್ಗಳು ಚೇಂಜ್ ಆಗ್ತಾನೇ ಇರುತ್ತೆ. ಬಟ್ ಕಾನ್ಸೆಪ್ಟ್ ಪ್ಯಾಟರ್ನ್ಸ್ ನೀವು ನೋಡ್ತೀರಾ ಅಂದರೆ ಯುನಿಕ್ಕಿಂದ ಯುನಿಕ್ ಪ್ಯಾಟರ್ನ್ಗಳು ಬರ್ತಾ ಇದೆ ನೈಟೀಸಲ್ಲಿ. ನೋಡಿ ಇವಾಗ ಆ ಪ್ಯಾಟರ್ನ್ ನೋಡಿ, ಫುಲ್ ಥ್ರೆಡ್ ವರ್ಕಲ್ಲಿ ಕಾನ್ಸೆಪ್ಟ್ ಇರೋದು. ಪ್ಯಾಟರ್ನ್ಸ್ ಡಿಸೈನ್ಸ್ ಅದರಲ್ಲಿ ವೆರೈಟಿ ಡಿಸೈನ್ಸ್ ಕಾನ್ಸೆಪ್ಟ್ ನಿಮಗೆ ಎಷ್ಟು ಬೇಕಾಗಿದೆ ಅಷ್ಟು ವೆರೈಟಿ ಮತ್ತು ಅಷ್ಟು ಕ್ವಾಂಟಿಟಿ ಸಿಗ್ಬಿಡುತ್ತೆ ನಮ್ಮ ಹತ್ರ. ಯಾಕೆ ನಾನು ಬರೀ ನಿಮಗೆ ಸ್ಯಾಂಪ್ಲಿಂಗ್ ತೋರಿಸ್ತಾ ಇದ್ದೀನಿ. ಅದರಲ್ಲಿ ನಾನು ಒಂದು ವೀಡಿಯೋಲಿ 10 ನಿಮಿಷ ಕಾನ್ಸೆಪ್ಟಲ್ಲಿ ನಾನು 10 ಇಲ್ಲಾಂದರೆ 15 ಸ್ಯಾಂಪಲ್ ತೋರಿಸ್ಬೋದು. ಬಟ್ ರಿಯಲ್ ಕಾನ್ಸೆಪ್ಟ್ ನೋಡಬೇಕಾಗಿದೆ ಒಂದೇ ಒಂದು ಸಲ ಸೂರತ್ಗೆ ಬನ್ನಿ. ನಮ್ಮ ಕಂಪ್ನಿ ಇರೋದು ಸೂರತ್ ಗುಜರಾತಲ್ಲಿ. ಅದರಲ್ಲಿ ಭರ್ಪೂರ್ ವೆರೈಟಿ ನಿಮಗೆ ಎಷ್ಟು ಕಾನ್ಸೆಪ್ಟ್ ಬೇಕಾಗಿದೆ ಅದು ಎಲ್ಲ ಆರ್ಟಿಕಲ್ಗಳು ನಮ್ಮ ಹತ್ರ ಹೋಲ್ಸೇಲ್ ರೇಟಲ್ಲಿ ಒಂದೇ ಫ್ಯಾಕ್ಟ್ರಿಯಲ್ಲಿ ಸಿಗ್ಬಿಡುತ್ತೆ. ನೆಕ್ಸ್ಟ್ ಪ್ಯಾಟರ್ನ್ ನೋಡ್ತೀರಂದರೆ ಚೆಕ್ಸ್ ಟೈಪ್ ಕಾನ್ಸೆಪ್ಟ್ ಇರೋದು, GPO ಅಲ್ಲಿ ಕಾನ್ಸೆಪ್ಟ್ ಆಗಿದೆ. ಅದ್ರ ಮೇಲೆ ಆ ಪ್ಯಾಟರ್ನ್ ನೋಡಿ, ಅದು ಆ ಪ್ಯಾಟರ್ನ್ಸ್ ಕಾನ್ಸೆಪ್ಟ್ ವೆರೈಟಿ ಜೊತೆಗೆ ಸಿಗ್ಬಿಡುತ್ತೆ ನಮ್ಮ ಹತ್ರ. ಅದರಲ್ಲಿ ಡಿಸೈನ್ಸ್ ಕಾನ್ಸೆಪ್ಟು ಎಷ್ಟು ಬೇಕಾಗಿದೆ ಅಷ್ಟು ವೆರೈಟಿಯಿಂದ ಜಾಸ್ತಿ ನಾನು ಮೇಂಟೈನ್ ಮಾಡಿ ತೊಗೊಂಡು ಬಂದಿದ್ದೀನಿ. ಲೋ ರೇಂಜಿಂದ ಸ್ಟಾರ್ಟ್ ಮಾಡ್ತೀನಿ ಆ ರೀತಿ ಪ್ಯಾಟರ್ನ್ಸ್ಗಳು. ಅದರಲ್ಲಿ ಇವಾಗ ರೇಂಜ್ ವೈ ಆರ್ಟಿಕಲ್ಗಳು ಇದೆ. ಲೋ ರೇಂಜಲ್ಲಿ ನಿಮಗೆ ಪ್ರಿಂಟರ್ಸ್ ಮೇನ್ ಇರೋದು ಪ್ರಿಂಟ್ಸ್ ಮೇಲೆ.
ಅದರಲ್ಲಿ ಸಬೂರಿ ಪ್ರಿಂಟ್ ಆಗಲಿ, ಇಲ್ಲಾಂದರೆ ಬಂದೇಜ್ ಪ್ರಿಂಟ್ ಆಗಲಿ, ಅಂದರೆ ಇಲ್ಲಿ ಯಾವ ರೀತಿ ಪ್ರಿಂಟ್ಸ್ ಬೇಕಾಗಿದೆ ನಿಮಗೆ ನೈಟೀಸಲ್ಲಿ ನಮ್ಮ ಹತ್ರ ಎಲ್ಲ ಪ್ರಿಂಟ್ಸು ಮತ್ತು ಡಿಸೈನ್ಸ್ಗಳು ಅಲ್ಲಿ ನೈಟಿ ಸಿಗಿಬಿಡುತ್ತೆ. ಇವಾಗ ಇನ್ನೂ ನಿಮಗೆ ಹ್ಯಾಂಡ್ ಥ್ರೆಡ್ ಟೈಪ್ ಕಾನ್ಸೆಪ್ಟಲ್ಲಿ ಸ್ವಲ್ಪ party wear nighties ಬೇಕಾಗಿದೆ ಅಂದ್ರೇ ಅವೈಲೇಬಲ್ ಸಿಗಿಬಿಡುತ್ತೆ. ಅದು ನೀವು ನೋಡ್ತೀರಾ ಅಂದರೆ ಅದರಲ್ಲಿ ವಿತ್ ಪಾಕೆಟ್ ಆರ್ಟಿಕಲ್ಗಳು, ವಿತ್ ಪಾಕೆಟ್ ಬರೋದು ಅದರಲ್ಲಿ. ಆ ರೀತಿ ಪ್ಯಾಟರ್ನ್, ಆ ರೀತಿ ಕಾನ್ಸೆಪ್ಟ್, ಡಿಸೈನ್ಸ್ಗಳು, ಇನ್ನೂ ಫ್ಯಾನ್ಸಿ ಫ್ಯಾನ್ಸಿ ಐಟಮ್ಗಳು ನೈಟೀಸಲ್ಲಿ ಬೇಕಾಗಿದೆ ನಿಮಗೆ. ಡಿಫ್ರೆಂಟ್ ಡಿಸೈನ್ ಮತ್ತು ಡಿಫ್ರೆಂಟ್ ಕಾನ್ಸೆಪ್ಟಲ್ಲಿ ನೈಟೀಸ್ ನಮ್ಮ ಹತ್ರ ಅವೈಲೇಬಲ್ ಸಿಗ್ಬಿಡುತ್ತೆ. ಅದರಲ್ಲಿ ಪ್ಯಾಟರ್ನ್ಸ್, ಡಿಸೈನ್ಸ್ ಇನ್ನೂ ಎಷ್ಟು ಬಾಕಿ ಇದೆ ನೀವು ನೋಡ್ತೀರಾ ಅಂದರೆ ಅದು ಎಲ್ಲ ಬರೀ ಸ್ಯಾಂಪ್ಲಿಂಗ್ ಇರೋದು. ಆ ಸ್ಯಾಂಪ್ಲಿಂಗ್ ಇರೋದು ಅದು ಪೂರ್ತಿ ರೇಕ್, ಆ ಪೂರ್ತಿ ರೇಕಲ್ಲಿ ಬರೀ ನೈಟೀಸ್ ಕಾನ್ಸೆಪ್ಟ್ ಇರೋದು. ಬರೀ ನೈಟೀಸಲ್ಲಿ ನಿಮಗೆ ಎಷ್ಟು ವೆರೈಟಿ ಬೇಕಾಗಿದೆ, 2 ಪೀಸ್, 3 ಪೀಸ್, ಅದು ಪ್ಯೂರ್ ಕಾಟನ್ ಬೇಸ್ ಮೇಲೆ ಆರ್ಟಿಕಲ್ಗಳು. ಅದು ಎಲ್ಲ set wise bunch to bunch purchase ಮಾಡಬೇಕು. ಎಲ್ಲ ಆರ್ಟಿಕಲ್ಗಳು ಸೆಟ್ ಟು ಸೆಟ್. ನಮ್ಮ ಕಂಪ್ನಿ ಅಲ್ಲಿ ಐಟಮ್ ಬಂದ ಮೇಲೆ ಯಾವ ರೀತಿ ಪ್ಯಾಟರ್ನ್ಸ್ ಇರುತ್ತಂದರೆ ಅದನ್ನು ನಾನು ತೋರಿಸ್ತೀನಿ. ಅಂದರೆ ಯಾವುದು ಪಾರ್ಸಲ್ ಹೋಗ್ತಾ ಇದೆ, ಇಲ್ಲಾಂದರೆ ಕಾನ್ಸೆಪ್ಟ್ ಬರ್ತಾ ಇದೆ, ಪ್ಯಾಕಿಂಗ್ ಹೆಂಗೆ ಆಗತ್ತೆ, ಸಿಸ್ಟಮ್ ಹೆಂಗಿರುತ್ತೆ ಅಂದರೆ ಅದು ಎಲ್ಲ. ಇವಾಗ ಅದು ಐಟಮ್ ರೆಗ್ಯುಲರ್ ಪಾರ್ಟಿ ಇದೆ, ಅವ್ರಿಗೆ ಫಾರಿನ್ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀನಿ. ಪ್ಯಾಕಿಂಗ್ ಸಿಸ್ಟಮ್ ಹೆಂಗಿದೆ, ಪ್ಯಾಕಿಂಗ್ ಹೆಂಗೆ ಆಗ್ತಾ ಇದೆ, ರೆಗ್ಯುಲರ್ ಕವರ್ ಪ್ಯಾಕಿಂಗ್, ಅದ್ರ ಮೇಲೆ ಜಿಪ್ ಕವರ್ ಪ್ಯಾಕಿಂಗಲ್ಲಿ ಆ ಪ್ಯಾಕಿಂಗ್ ಆದಮೇಲೆ ಕಂಪ್ನಿಯಿಂದನೇ ಡಿಸ್ಪ್ಯಾಚ್ ಆಗುತ್ತೆ. ಆ ರೀತಿ ಪ್ಯಾಟರ್ನ್ಸ್, ಡಿಸೈನ್ಸ್ಗಳು ನಿಮಗೆ ಅದು ಎಲ್ಲ ಪೂರ್ತಿ ವೆಸ್ಟರ್ನ್ ಟಾಪ್ ಶೋರೂಮ್ ಇರೋದು. ನೆಕ್ಸ್ಟ್ ವೀಡಿಯೋ ನಾನು ವೆಸ್ಟರ್ನ್ ಟಾಪ್ದು ತೊಗೊಂಡು ಬರ್ತೀನಿ. ಆ ವಿಡಿಯೋ ಇಷ್ಟ ಆಗಿದೆ ಅಂದರೆ ನೆಕ್ಸ್ಟ್ ವೀಡಿಯೋಲ್ಲಿ ಸಿಗೋಣ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ಜೈ ಕರ್ನಾಟಕ.